ಜಾತಿ ಗಣತಿ ಇವತ್ತು ನೆನ್ನೆದಲ್ಲ, ಇದು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ದಿನದಿಂದನೂ ಸಹ ಯಾರು ಶೋಷಣೆಗೆ ಒಳಗಾಗಿದ್ದಾರೆ, ಯಾರಿಗೆ ಅನ್ಯಾಯ ಆಗಿದೆ, ಅದನ್ನು ಮೇಲೆತ್ತಬೇಕು ಅನ್ನೋ ಮೂಲ ಉದ್ದೇಶನ ಸಂವಿಧಾನಬದ್ಧವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿಟ್ಟಿದ್ದಾರೆ. ಅದನ್ನು ಇವತ್ತು ಕೆಲವರು ಜಾರಿ ತಂದರು, ಕೆಲವರು ಜಾರಿ ತರಕ್ಕೆ ಆಗಿಲ್ಲ. ಆದರೆ ಸಿದ್ದರಾಮಯ್ಯನವರು ಅದನ್ನು ಏನಾದ್ರು ಮಾಡಿ ಜಾರಿ ತರಬೇಕು. ಜಾರಿಗೆ ತಂದು ಏನು ಬಡವರಿದ್ದಾರೆ, ಯಾರಿಗೆ ಅನ್ಯಾಯ ಆಗಿದೆ, ಯಾವ ಶೋಷಿತ ವರ್ಗಗಳಿದ್ದಾವೆ, ಯಾವ ಇವತ್ತು ಅಲೆಮಾರಿಗಳು ಕಾಡಿನಲ್ಲಿ ಅಲಿತಾ ಇದ್ದಾರೆ ಅಥವಾ ಸಿಳ್ಳಿಕೆ ಸುಡುಗಾಡ್ಸಿದ್ರು, ಇವತ್ತು ಅನ್ನ ಇಲ್ಲದೆ ಸಾಯ್ತಾ ಇದ್ದಾರೆ, ಅಂಥವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ಮೂಲ ಉದ್ದೇಶ ಇಟ್ಕೊಂಡು ಈ ಒಂದು ಜಾತಿ ಗಣತಿ ಜಾರಿ ತರಲಿಕ್ಕೆ ಹೊರಟಿದ್ದಾರೆ. ಅದನ್ನು ಅದು ಜಾತಿ ಗಣತಿಯಾಗಿ ಯಾರ್ಯಾರು ಎಲ್ಲೆಲ್ಲಿ ಇದ್ದಾರೆ, ಎಷ್ಟೆಷ್ಟು ಜನಸಂಖ್ಯೆ ಇದೆ, ಜನಸಂಖ್ಯೆಗೆ ಅನುಗುಣವಾಗಿ ಆರ್ಥಿಕವಾಗಿ ಸಮೀಕ್ಷೆ ಮಾಡಿಸಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಅವರು ಮುಂತರಬೇಕು ಅನ್ನೋ ಮೂಲ ಉದ್ದೇಶ ಬಿಟ್ಟರೆ ದುರುದ್ದೇಶ ಇಲ್ಲ. ಆದರೆ ಪಟ್ಟಭದ್ರ ಹಿತಾಸಕ್ತಿಗಳು ಕೆಲವರು ಇವತ್ತು ಅದನ್ನು ವಿರೋಧ ಮಾಡ್ತಿದ್ದಾರೆ. ಕಾರಣ ಏನು ಅಂದರೆ, ಎಲ್ಲಿ ಈ ಒಂದು ಶೋಷಣೆ ಒಳಗಾದ ಶೋಷಿತ ವರ್ಗದವರು, ಅಲ್ಪಸಂಖ್ಯಾತರು, ಇತರೆ ಎಲ್ಲ ಶೋಷಣೆಗೆ ಅನ್ಯಾಯ ಆದಂಥ ಜನಗಳು ಮೇಲೆ ಬಂದರೆ ನಾಳೆ ಎಲ್ಲಿ ನಮ್ಮ ಮಾತನ್ನು ಕೇಳದೇ ಇರ್ತಾರೆ, ಅಥವಾ ನಮಗೆ ಬೆಲೆ ಕೊಡದೇ ಇರ್ತಾರಾ, ಅಥವಾ ಇವರೇನಾದ್ರು ಭಾಳ ಮುಂದೆ ಬಂದುಬಿಟ್ರೆ ನಮ್ಮ ಸರಿ ಸಮಾನ ಆಗ್ತಾರಲ್ಲ ಅನ್ನೋ ಒಂದು ಮೂಲ ಉದ್ದೇಶ ಇಟ್ಕೊಂಡು ಅವರಿಗೆ ನ್ಯಾಯ ಸಿಗಬಾರ್ದು ಅಂತೇಳಿ ಈ ಪಟ್ಟಭದ್ರ ಹಿತಾಸಕ್ತಿಗಳು ಮೇಲ್ಪಂಕ್ತಿಯ ಜನಾಂಗಗಳು ಅದ್ರ ವಿರುದ್ಧ ಎರಡೇ ಜನಾಂಗ, ಹೆಚ್ಚು ಜನಾಂಗ ಯಾವುದೂ ಇಲ್ಲ, ಎರಡೇ ಜನಾಂಗ ಹೋರಾಟ ಮಾಡಲಿಕ್ಕೆ ಹೊಂಟಿದ್ದಾರೆ. ಯಾವುದೇ ಕಾರಣಕ್ಕೆ ಆ ಹೋರಾಟಕ್ಕೆ ಮನ್ನಣೆ ಸಿಗಲ್ಲ. ನಾವು ಇವತ್ತು ಈ ರಾಜ್ಯದಲ್ಲಿ ಎಂಬತ್ತು ಪರ್ಸೆಂಟ್ ಇದ್ದೀವಿ, ಅವರು ಕೇವಲ ಇಪ್ಪತ್ತು ಪರ್ಸೆಂಟ್ ಹೋರಾಟ ಮಾಡೋಕ್ಕೆ ಬಂದರೆ ಎಂಬತ್ತು ಪರ್ಸೆಂಟ್ ಎದ್ದು ನಿಂತ್ಕೊಂತೀವಿ, ಎದ್ದು ನಿಂತ್ಕೊಂಡು ಹೋರಾಟ ಮಾಡ್ತೀವಿ. ನ್ಯಾಯಬದ್ಧ ಹಕ್ಕು ಸಿಗೋವರೆಗೂ ನಾವು ಯಾವುದೇ ಕಾರಣಕ್ಕೆ ಕೂರೋದಿಲ್ಲ. ಇದಕ್ಕೆ ಸಿದ್ದರಾಮಯ್ಯನವರೇ ಸಾಕ್ಷಿ. ಯಾಕೆಂದರೆ ಸಿದ್ದರಾಮಯ್ಯನವರು ಅವ್ರು ಹುಡ್ತಾ ಯಾವುದೇ ರಾಜಮನೆತನದಲ್ಲಿ ಹುಟ್ಟಿಲ್ಲ, ಅಥವಾ ಯಾವುದೇ ರಾಜಕಾರಣ ಅಧಿಕಾರ ಇರೋ ಒಬ್ಬ ಮುಖ್ಯಮಂತ್ರಿ ಮಗನಾಗಿ ಹುಟ್ಟಿಲ್ಲ, ಅಥವಾ ಎಮ್ ಎಲ್ ಎ ಮಗನಾಗಿ ಹುಟ್ಟಿಲ್ಲ, ಎಂ ಪಿ ಮಗನಾಗಿ ಹುಟ್ಟಿಲ್ಲ. ಅವರೊಬ್ಬ ಸಾಮಾನ್ಯ ಬಡ ಕೃಷಿ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಸಾಮಾಜಿಕವಾಗಿ ಹೋರಾಟ ಮಾಡ್ತಾ ಇವತ್ತು ರಾಜಕೀಯವಾಗಿ ಏನು ಜನ ಅನ್ಯಾಯ ಆಗಿದೆ, ತೊಂದರೆ ಆಗಿದೆ, ಅವ್ರ ಮೇಲೆತ್ತಬೇಕು, ಆರ್ಥಿಕವಾಗಿ ಏನು ಅನ್ಯಾಯ ಆಗಿದೆ ಅದು ಮೇಲೆತ್ತಬೇಕು, ಶೈಕ್ಷಣಿಕವಾಗಿ ಏನು ಮೇಲೆತ್ತಬೇಕು ಅನ್ನೋ ಗುರಿ ಇಟ್ಕೊಂಡು ಹೊಂಟು ಇವತ್ತು ಮುಖ್ಯಮಂತ್ರಿ ಆಗೋ ಮಟ್ಟಕ್ಕೆ ಬಂದು ಮುಖ್ಯಮಂತ್ರಿ ಎರಡು ಬಾರಿ ಆಗಿದ್ದಾರೆ. ಇದಕ್ಕೆ ಕಾರಣ ಅವ್ರು ಮಾಡಿದಂಥ ಹೋರಾಟ. ಆ ಹೋರಾಟಕ್ಕೆ ಇಡೀ ರಾಜ್ಯದ ಜನ ಅವ್ರ ಜೊತೆಗಿದ್ದಾರೆ, ಮುಂದೆ ಇರ್ತಾರೆ. ಇದೇನು ಏನು ಎರಡು ಜಾತಿಗಳು ಹೋರಾಟ ಮಾಡಕ್ಕೆ ಹೊಂಟಿದ್ವಲ್ಲ, ಯಾವುದೇ ಕಾರಣಕ್ಕೂ ಅಂಜೋದು ಬೇಡ, ಅಳ್ಕೋದು ಬೇಡ. ಇಡೀ ರಾಜ್ಯದ ಎಂಬತ್ತು ಪರ್ಸೆಂಟ್ ಜನ ಸಿದ್ದರಾಮಯ್ಯನವ್ರ ಜೊತೆಗಿದೆ, ಮುಂದೆ ಸಿದ್ದರಾಮಯ್ಯನ ಜೊತೆಗೆ ಇರುತ್ತೆ. ಅದರಿಂದ ಇವ್ರು ಏನೇ ಮಾಡೋಕ್ಕೆ ಬಂದರೂ ಮೇಲ್ಪಂಕ್ತಿಯ ಎರಡು ವರ್ಗ ಅವಕಾಶ ನಾವು ಕೊಡೋದಿಲ್ಲ, ನೇರವಾಗಿ ಅವ್ರ ವಿರುದ್ಧ ಎದುರಿಸಲಿಕ್ಕೆ ತಯಾರಿದ್ದೀವಿ ಅಂತಂದು ಘಂಟಾಘೋಷವಾಗಿ ಹೇಳ್ತೀನಿ. ನಮ್ಮ ಪಕ್ಷದವರೇ ಇರಲಿ ಅಥವಾ ಬೇರೆ ಪಕ್ಷದವರೇ ಇರಲಿ, ಅದ್ರ ಬಗ್ಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಇವತ್ತು ಏನು ಸಮೀಕ್ಷೆ ಆಗಿದೆಯಲ್ಲ, ಆ ಸಮೀಕ್ಷೆ ಎಲ್ಲೋ ನಾಲ್ಕು ಗೋಡೆ ಕೂತು ಒಬ್ಬರು ಮಾಡಿರೋ ಸಮೀಕ್ಷೆ ಅಲ್ಲ. ಇದು ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ, ಸರ್ಕಾರದಿಂದ ತೀರ್ಮಾನ ಆಗಿ ಬಜೆಟ್ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿ, ಅಧಿವೇಶನದಲ್ಲಿ ತೀರ್ಮಾನ ಆಗಿ ಇದನ್ನು ಸಮೀಕ್ಷೆ ಮಾಡಿಸ್ಬೇಕು ಅಂತ ಮಾಡಿಸಿದ್ದಾರೆ. ಆ ಸಮೀಕ್ಷೆಯಲ್ಲಿ ಯಾರ್ಯಾರು ಎಷ್ಟೆಷ್ಟು ಜನಸಂಖ್ಯೆ ಇದೆ ಏನು ಅನ್ನೋದನ್ನು ಇವತ್ತು ಚರ್ಚೆ ಆಗ್ತಾ ಇದೆ. ಎಲ್ಲರೂ ಅದ್ರ ಬಗ್ಗೆ ಅನ್ಯಾಯ ಆಗಿದ್ದರೆ ಅವ್ರು ಕೇಳಿ, ನಮ್ಗೆ ಹಿಂಗೆ ಅನ್ಯಾಯ ಆಗಿದೆ ಸರಿಪಡಿಸ್ಕೊಡಿ ಅಂತ. ಅದು ಬಿಟ್ಟು ನಾವು ಇದು ಜಾತಿ ಜಾರಿಯಾಗಿ ಬಿಡೋದಿಲ್ಲ, ಈ ಸಮೀಕ್ಷೆ ಜಾರಿಯಾಗಿ ಬಿಡೋದಿಲ್ಲ ಅಂದರೆ ಅದು ತಪ್ಪು. ಯಾರೇ ನಮ್ಮ ಪಕ್ಷದಲ್ಲಿರಲಿ ಯಾರೇ ಇರಲಿ, ಈ ವಿಚಾರವಾಗಿ ನಾವು ಇವತ್ತೇನು ಜಾತಿ ಗಣತಿ ಇದೆ ಇದು ಜಾರಿ ಆಗಲೇಬೇಕು. ಈ ಜಾತಿ ಗಣತಿ ಜಾರಿಯಾಗಿ ಯಾರು ಅಡ್ಡಿಪಡ್ತಾರೆ ಅವ್ರ ವಿರುದ್ಧ ನಮ್ಮ ಪಕ್ಷದವರೇ ಇದ್ದರೂ ಸಹ ವಿರುದ್ಧ ಎದ್ದು ನಿಂತ್ಕೊಳ್ತೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಂದು ಸಮಾಜ ದೇಶದಲ್ಲಿ ಟೂ ಪರ್ಸೆಂಟ್ ಇರ್ತಕ್ಕಂಥ ಸಮುದಾಯ ಮೂರು ತಿಂಗಳಿಗೆ ಒಳಗಡೆನೆ ಮೀಸಲಾತಿ ತೆಗೆದುಕೊಳ್ಳುತ್ತೆ. ಆದರೆ ಈ ಹಿಂದುಳಿದ ವರ್ಗದವರು, ಈ ದೇಶವನ್ನು ಆಳಿದಂಥವ್ರು, ತುಳಿತಕ್ಕೆ ಒಳಗಾದಂಥವ್ರು, ಜಾತಿ ಸಮೀಕರಣ ಅಂದ ಆ ಶಿಕ್ಷಣ ಇರ್ಬೋದು, ಆರ್ಥಿಕ ಇರ್ಬೋದು, ಸಾಮಾಜಿಕವಾಗಿ ಸವಲತ್ತು ತೆಗೆದುಕೊಳ್ಬೇಕು ಅಂತ ಆ ಸಿದ್ದರಾಮಯ್ಯನವರು ಜಾತಿ ಸಮೀಕರಣನ ಮಾಡಿಸಿದ್ರೆ ಅದನ್ನು ವಿರೋಧ ಮಾಡ್ತಾರೆ. ಅದು ಟೂ ಪರ್ಸೆಂಟ್ನವರಿಗೆ ಮೀಸಲಾತಿ ಕೊಟ್ಟಂತ ವಿರೋಧ ಪಕ್ಷದ ನಾಯಕರು ಎಲ್ಲಿ ಹೋಗಿದ್ರು ಅಂತ ಅಂದನೇ ದಿವಸ.
ನಿಜ, ನೀವು ಕೇಳ್ತಾ ಇರೋ ಸತ್ಯ ಇದೆ. ಇವತ್ತು ಆ ಟೂ ಪರ್ಸೆಂಟವರು ನಮಗೆ ಕೊಡಿ ಅಂತಲೂ ಕೇಳಿಲ್ಲ, ಅರ್ಜಿನೂ ಕೊಟ್ಟಿಲ್ಲ. ಆದರೆ ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇರೋಂಥ ಈ ಒಂದು ಸರ್ಕಾರ ಅವ್ರಿಗೆ ಕೇಳಿದ್ರೆ ಹತ್ತು ಪರ್ಸೆಂಟ್ ಇವತ್ತು ಮೀಸಲಾತಿ ಕೊಟ್ಟಿದೆ. ಆದರೆ ಅವ್ರು ಯಾರಿಗೂ ಸಹ ಅದು ಅವಶ್ಯಕತೆ ಇದೆಯೋ ಇಲ್ಲ ಆಲೋಚನೆ ಮಾಡಿಲ್ಲ. ಆದರೆ ಅವರು ನಮ್ಮ ವೋಟ್ ಬ್ಯಾಂಕ್ ಆಗಿರಲಿ ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ಹತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ. ಇದು ದುರಂತ, ಇದು ಅನ್ಯಾಯ. ಇವತ್ತು ಬಿ ಜೆ ಪಿಯವರು ಅಥವಾ ವಿರೋಧ ಪಕ್ಷದವರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಏನಂತ, ಈ ಜಾತಿ ಸಮೀಕರಣ ಜಾತಿ ಆಗ್ಬಿಡೋದಿಲ್ಲ, ಈ ಜಾತಿ ಅನ್ಯಾಯ ಆಗಿದೆ, ಯಾವುದೇ ಕಾರಣಕ್ಕೆ ಕಾಂತರಾಜ್ ವರದಿನ ನಾವು ಬಿಡುಗಡೆ ಆಗಿ ಬಿಡೋದಿಲ್ಲ, ಅದು ಬಿಡುಗಡೆ ಆಗಿ ಬಂದು ಹೋರಾಟ ಮಾಡ್ತೀವಿ ಅಂತ. ಆದರೆ ಹತ್ತು ಪರ್ಸೆಂಟ್ ನೀವು ಕೊಟ್ಟರಲ್ಲ, ಯಾವುದು ಎರಡು ಪರ್ಸೆಂಟ್ ಇರೋರಿಗೆ, ಅವತ್ತು ಎಲ್ಲೋಗಿತ್ತು ನಿಮ್ಮದು ವಾಯ್ಸು, ನಿಮ್ಮ ಧ್ವನಿ ಎಲ್ಲಿ ಹೋಗಿತ್ತು? ಅವತ್ತು ಯಾಕೆ ಮೋದಿಯವ್ರು ಪ್ರಶ್ನೆ ಮಾಡಲಿಲ್ಲ? ಹಾಂ, ಮೋದಿಯವ್ರ ಎದುರು ಉಸಿರೆತ್ತಾಗ ನಿಮ್ಗೆ ಅವಕಾಶ ಇಲ್ವಾ? ಮೋದಿಯವ್ರ ಎದುರು ಮಾತಾಡೋದಿಲ್ವ ನೀವು? ಯಾಕೆ ನಿಮ್ಮ ಪಕ್ಷದರಂತ ಸುಮ್ಮನಾದ್ರ? ಇದು ದುರಂತ. ಇಲ್ಲಿವರೆಗೂ ಜನ ಸುಮ್ಮನಿದ್ರು, ಇವತ್ತು ಎಲ್ಲದೂ ಸಹ ಬಹಿರಂಗಕ್ಕೆ ಬರ್ತಾ ಇದೆ. ಕೇಳದಿರೋರಿಗೆ ಸಾಮಾನ್ಯ ಹತ್ತು ಪರ್ಸೆಂಟ್ ನೀವು ಕೊಡ್ತಾ ಇದ್ರಿ, ಕೇಳಿ ಹೋರಾಟ ಮಾಡೋರಿಗೆ ಎರಡು ಪರ್ಸೆಂಟ್ ಕೊಡ್ಲಿಕ್ಕೂ ತಯಾರಿಲ್ಲ ನೀವು. ಅದನ್ನು ಸಹ ಅವರು ಜಾರಿ ಹಾಕಿ ಬಂದು ಹೋರಾಟ ಮಾಡ್ತೀವಿ ಅಂತ ಹೇಳ್ತೀರಿ. ಆದರೆ ಇವತ್ತು ಎಂಬತ್ತು ಪರ್ಸೆಂಟ್ ಅವ್ರು ಹೇಳ್ತಾ ಇದ್ದಾರೆ, ಅವ್ರು ಎದ್ರೆ ಇವತ್ತು ಇಡೀ ದೇಶ ತುಂಬ ಆಂದೋಲನ ಆಗುತ್ತೆ. ಈ ಆಂದೋಲನದಲ್ಲಿ ಏನಾಗುತ್ತೆ ಅನ್ನೋ ಮುಂದಿನ ಪರಿಣಾಮನ ಬಹುಶಃ ಎಲ್ಲರೂ ಅನುಭವಿಸ್ಬೇಕಾಗುತ್ತೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಜಾತಿ ಸಮೀಕರಣ ಕೊನೆಯದಾಗಿ ತಮಗೆ ಪ್ರಶ್ನೆ, ಜಾತಿ ಸಮೀಕರಣವನ್ನು ಮಾಡಿಸಿದ್ರು, ಇದನ್ನ ವರದಿಯನ್ನ ಸಾರ್ವಜನಿಕರಿಗೆ ಮತ್ತು ಎಲ್ಲ ಸಮುದಾಯದವರಿಗೆ ಅದು ಅನುಕೂಲ ಆಗತ್ತೆ. ಅದು ಬೈ ಚಾನ್ಸ್ ವರದಿ ಆಗಲಿಕ್ಕೆ ಈ ಮುಂದುವರೆದ ಸಮುದಾಯಗಳು ಅಂದ್ರೆ ಬಿಡ್ಲಿದ್ರೆ ಅದಕ್ಕೆ ತಮ್ಮ ಹೋರಾಟ ಹೇಗಿರುತ್ತೆ ಮುಂದಿನ ನಿಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರವಾಗಿ, ಜಾತಿ ಸಮೀಕರಣದ ಪರವಾಗಿ, ಹಿಂದುಳಿದವರ ಸಮಾಜದ ಪರವಾಗಿ ಹೋರಾಟಗಳು ಯಾವ ತರ ಬೆಳವಣಿಗೆಗಳು ನಡೀಬೋದು ಮುಂದಿನ ದಿನಮಾನಗಳಲ್ಲಿ ಅಂತ?
ನಾವು ಸಿದ್ದರಾಮಯ್ಯ ನಮ್ಮ ಆಪ್ತರಾಗಿರ್ಬೋದು, ನಾನು ಅವರಿಗೆ ಅಥವಾ ಅವ್ರ ಜೊತೆಗೆ ರಾಜಕಾರಣ ಮಾಡ್ತಾನೆ ಬಂದಿರ್ಬೋದು, ಇವತ್ತು ಆಪ್ತನಾಗಿರ್ಬೋದು. ಈ ಜಾತೀಕರಣ ವಿಚಾರದಲ್ಲಿ ಸಿದ್ದರಾಮಯ್ಯರು ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಅವ್ರು ಮಾಡದೇ ಇದ್ದರೆ ಅವ್ರು ಮಾಡೋವರೆಗೂ ಅವ್ರ ಮೇಲೆ ಒತ್ತಾಯ ಮಾಡೇ ಮಾಡ್ತೇವೆ. ಅವ್ರು ನಿಮಗೆ ಅಧಿಕಾರ ಮುಖ್ಯ ಅಲ್ಲ, ಈ ಜಾತಿ ಒಂದು ಏನು ವ್ಯವಸ್ಥೆ ಇದೆ ಅದನ್ನು ಜಾರಿ ಕೊಡೋದು ಮುಖ್ಯ ಅನ್ನೋ ಒಂದು ಒತ್ತಾಯನ ಮಾಡಿ ಖಂಡಿತ ಜಾರಿ ಮಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟೇ ಪಡ್ತೇವೆ. ಏನೇ ಲೋಪದೋಷ ಇದ್ದರೂ ಸರಿಪಡಿಸಿ ಅಂತಲೂ ಹೇಳ್ತೀವಿ. ಸರಿಪಡಿಸ್ತೇನೆ ಏಕಾಏಕಿ ಬೇಡ, ಚರ್ಚೆ ಆಗಲಿ ಇದ್ರ ಬಗ್ಗೆ. ಆಗಲೇ ಒಂದು ಮಾತನ್ನು ಹೇಳಿದ್ರು ಹೇಳ್ತಾ, ಇದ್ರ ಬಗ್ಗೆ ಏನಾದ್ರು ಅನ್ಯಾಯ ಆಗಿದ್ರೆ ಯಾವ್ದಾದ್ರು ಸಮಾಜದವರಿಗೆ ಇದನ್ನು ಕ್ಯಾಬಿನೆಟಲ್ಲಿ ಚರ್ಚೆ ಆಗಲಿ ಅಥವಾ ಅಧಿವೇಶನ ಚರ್ಚೆ ಆಗಲಿ, ಅಲ್ಲಿ ಅದ್ರ ಬಗ್ಗೆ ಬಹಿರಂಗಗೊಳಿಸಲಿ, ಅದನ್ನು ಸರಿಪಡಿಸ್ಕೊಳ್ಳಿ. ಆದರೆ ಏನಿವತ್ತು ಈ ಸಮೀಕ್ಷೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಜಾರಿಯಾಗಿ ಹೊಂಟಿದೆ, ಆ ಜಾರಿ ಆಗಲೇಬೇಕು. ಜಾರಿ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೆ ವಿಶ್ರಮಿಸಲ್ಲ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇನ್ನೊಂದು ಸರ್, ಒಕ್ಕಲಿಗ ಸಮುದಾಯ ಒಂದು ಪದ ಹೇಳುತ್ತೆ ಇವತ್ತು ಪತ್ರಿಕಾ ಮಾಧ್ಯಮದಲ್ಲಿ ಒಂದು ಪದ ಬಳಕೆ ಮಾಡ್ತಾರೆ. ಈ ಜಾತಿ ಸಮೀಕರಣದಲ್ಲಿ ಒಕ್ಕಲಿಗ ಸಮುದಾಯವನ್ನ ಟಚ್ ಮಾಡಿದ್ರೆ ಈ ಸರ್ಕಾರ ಪತನ ಆಗತ್ತೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿತಾರ?
ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರೂ ಸಹ ಇಲ್ಲಿವರೆಗೂ ಒಂದು ಜಾತಿ ಕಟ್ಕೊಂಡು ಅಧಿಕಾರಕ್ಕೆ ಬರೋಕ್ಕಾಗಿಲ್ಲ ಅಥವಾ ಜನಪ್ರತಿನಿಧಿನೂ ಆಗಿಲ್ಲ. ಉದಾಹರಣೆ ತಮಗೆಲ್ಲ ಗೊತ್ತು, ವೀರಪ್ಪ ಮೊಯ್ಲಿಯವರು ಕೇವಲ ಬೆರಳೆಣಿಕೆ ಜಾಸ್ತಿ ಜಾತಿಯಲ್ಲಿದ್ದಂಥ ಒಬ್ಬ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆದ ಚಿನ್ನಪ್ಪ ರೆಡ್ಡಿ ಆಯೋಗನ ಜಾರಿ ಕೊಟ್ಟರು. ಯಾರೇನು ಮಾಡೋಕ್ಕಾಗಲಿಲ್ಲ. ಯಾಕಾಗಲಿಲ್ಲ ಅಂದರೆ ಇದು ಸಂವಿಧಾನಬದ್ಧವಾದ ಹಕ್ಕು. ಸಿದ್ದರಾಮಯ್ಯನವರಿಗೆ ಬರೀ ಒಕ್ಕಲಿಗರು ಕೊಟ್ಟಿಲ್ಲ ಅಧಿಕಾರನ, ಎಲ್ಲ ವರ್ಗದವರು ಎಲ್ಲ ವರ್ಗದವರು ಸಹ ಅಧಿಕಾರ ಕೊಟ್ಟಿದ್ದಾರೆ. ಆ ಅಧಿಕಾರ ಕೊಟ್ಟಿರೋದನ್ನು ಎಲ್ಲರೂ ಅನುಭವಿಸ್ತಾರೆ, ಎಲ್ಲರಿಗೂ ನ್ಯಾಯಬದ್ಧ ಹಕ್ಕು ಸಿಗುತ್ತೆ. ಸಿದ್ದರಾಮಯ್ಯನನ್ನು ಇಳಿಸೋದಷ್ಟು ಸುಲಭ ಅಲ್ಲ. ಯಾಕೆಂದರೆ ಅಧಿಕಾರ ಕೊಡುವಾಗ ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆಗಲಿ ಅನ್ನೋ ಆಲೋಚನೆಯಿಂದ ರಾಜ್ಯಾದ್ಯಂತ ಜನ ಓಟ್ ಕೊಟ್ಟಿದ್ದಾರೆ. ಯಾರೋ ಒಂದು ವರ್ಗ ಓಟ್ ಕೊಟ್ಟು ಅವ್ರ ಅಧಿಕಾರನ ಅನುಭವಿಸಿದರೆ ಅವ್ರಿಗೆ ಕೇಳೋ ಹಕ್ಕಿದೆ. ಆದರೆ ಇಡೀ ರಾಜ್ಯದಲ್ಲಿ ಎಲ್ಲ ಸಮಾಜಗಳು ಸಿದ್ದರಾಮಯ್ಯನಿಗೆ ಅಧಿಕಾರ ಕೊಟ್ಟಿರೋದ್ರಿಂದ ಅವ್ರೇನೋ ಅವರ ಒಂದು ಸಮಾಜ ಮನಸ್ಸಿನ ತೃಪ್ತಿ ಮಾತಾಡಬೋದೇ ವಿನ ಸಿದ್ದರಾಮಯ್ಯ ಅಲ್ಲಾಡ್ಸೋಕ್ಕಾಗಲ್ಲ, ಅಲ್ಗಾಡ್ಸೋಕ್ಕಾಗಲ್ಲ. ಐದು ವರ್ಷ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಮಾಧ್ಯಮದ ಮುಖಾಂತರ ನಾನು ಕೇಳಿಕೊಳ್ಳೋದಿಷ್ಟೇ, ಈ ಒಂದು ಜ ಕಾಂತರಾಜ್ ವರದಿಯ ಜಾರಿಗೊಳಿಸೋಕ್ಕೋಸ್ಕರ ಸಿದ್ದರಾಮಯ್ಯ ಕೊಟ್ಟು ಪಟ್ಟಂಥ ಶ್ರಮ ಶ್ರಮ ಯಾರಿಗಪ್ಪ ಅಂದರೆ ಅತಿ ಅತಿ ಹಿಂದುಳಿದ ವರ್ಗದ ಶೋಷಿತ ವರ್ಗದ ಅಭಿವೃದ್ಧಿಗೋಸ್ಕರ ಮಾಡಿದಂಥ ವರದಿ. ಆ ವರದಿಯನ್ನು ವಿರೋಧ ಮಾಡ್ತೋದು ಯಾರಪ್ಪ ಅಂದರೆ ಬಲಾಢ್ಯರು. ಆ ಬಲಾಢ್ಯರ ಒಂದು ಯಾವುದೇ ಒಂದು ಒತ್ತಡಕ್ಕೆ ಮಣಿಯದೆ ಸಿದ್ದರಾಮಯ್ಯ ಸಾಹೇಬರು ಜಾರಿ ಜಾರಿಗೊಳಿಸ್ಬೇಕು. ಆ ಜಾರಿಗೊಳಿಸೋ ಮುಖಾಂತರ ತುಳಿತಕ್ಕಾಗಿ ಒಳಪಟ್ಟಂಥ ಸಮಾಜ ಮತ್ತು ಹಿಂದುಳಿದ ಸಮಾಜ ಒಂದು ಅಭಿವೃದ್ಧಿಗೆ ಚಿಂತಕ ಆಗಬೇಕು, ಚಿಂತನೆ ಆಗ್ಬೇಕು ಅಂತ ಕೋರಿಕೊಳ್ತಾ ಹೇಳ್ತೀನಿ ಇಷ್ಟೇ.
ಸ್ವತಂತ್ರ ಪೂರ್ವದಲ್ಲಿ ಬಸ ಬುದ್ಧ, ಬಸವ, ಅಂಬೇಡ್ಕರ್ ಆ ಕಾಲದಲ್ಲೂ ಸಹ ಇದೇ ಥರ ಶೋಷಿತ ವರ್ಗದ ವಿರುದ್ಧ ಹೋರಾಟ ಇತ್ತು. ತುಳಿತ ಪಟ್ಟ ಹೋರಾಟ ಹೋರಾಟ ಮಾಡಿದ್ದಾರೆ. ಅದೇ ರೀತಿ ಆ ಒಂದು ಹಾದಿಯಲ್ಲಿ, ಬುದ್ಧ, ಬಸವ ಹಾದಿ, ಅಂಬೇಡ್ಕರ್ ಹಾದಿಯಲ್ಲಿ ಸಿದ್ದರಾಮಯ್ಯ ಸಹ ನಮ್ಮ ಶೋಷಿತ ವರ್ಗದ ಅಭಿವೃದ್ಧಿಗೋಸ್ಕರ ಶ್ರಮ ವಹಿಸ್ತಾರೆ. ಅವರ ಒಂದು ಶ್ರಮಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೇವೆ. ಯಾವುದೇ ಕಾರಣಕ್ಕೂ ಅವರು ಹಿಂಜರಿಯೋದು ಬೇಡ, ಅವ್ರ ಹಿಂದೆ ಇದ್ದೇವೆ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ ಅವರಿಗೆ ನಾವು ಧೈರ್ಯ ತುಂಬಲಿಕ್ಕೆ ಕೊಡ್ತೇವೆ.